ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome to my Mallu Mudalagi YouTube channel. ನಾನಿವತ್ತು ಹೇಳಲು ಹೊರಟಿರೋ ವಿಷಯ ಏನಂದರೆ, ಗುಲ್ಬರ್ಗಾ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತದವರು ಅಧಿಸೂಚನೆಯನ್ನು ಸಹ ಈಗ ಹೊರಡಿಸಿದ್ದಾರೆ. ನಮಗೆ ತಿಳಿದಿರುವ ಪ್ರಕಾರ ಸಹನಶಕ್ತಿ ಪರೀಕ್ಷೆಯನ್ನು ಹದಿನಾರು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಹತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರವರೆಗೆ, ಅಂದರೆ ಇದೇ ತಿಂಗಳು ನಾಲ್ಕು ದಿನಗಳ ಕಾಲ ಜೆ ಪಿ ಎಮ್ ಅಂದರೆ ಜೂನಿಯರ್ ಪವರ್ ಮ್ಯಾನ್ ಸಹನಶಕ್ತಿ ಪರೀಕ್ಷೆಯನ್ನು ನಡೆಸಲು ಸಿದ್ಧರಾಗಿದ್ದಾರೆ. ಮತ್ತು ಸಹನಶಕ್ತಿ ಪರೀಕ್ಷೆಗೆ ಕಾಲ್ ಲೆಟರನ್ನು ಸಹ ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಡೌನ್ಲೋಡ್ ಮಾಡಿಕೊಳ್ಳಲು ಜೆಸ್ಕಾಮ್ ವೆಬ್ಸೈಟ್ನಲ್ಲಿ ಲಿಂಕನ್ನು ಸಹ ಈಗ ಪ್ರೊವೈಡ್ ಮಾಡಿರ್ತಾರೆ. ನಾನು ನಿಮಗೆ ಈಗ ಯಾವ ರೀತಿಯಾಗಿ ಕಾಲ್ ಲೆಟರನ್ನು ಡೌನ್ಲೋಡ್ ಮಾಡಿಕೊಳ್ಳಬೇಕು ಎಂಬುದನ್ನು ತಿಳಿಸಿಕೊಡುತ್ತೇನೆ. ಬನ್ನಿ ನೋಡೋಣ ಸ್ನೇಹಿತರೆ. ಮೊದಲಿಗೆ ನೀವು ಗೂಗಲ್ನಲ್ಲಿ ಹೋಗಿ ಜೆಸ್ಕಾಮ್ ಅಂತ ಟೈಪ್ ಮಾಡಿ. ಅಲ್ಲಿ ಜೆಸ್ಕಾಮ್ ವೆಬ್ಸೈಟ್ ಓಪನ್ ಆಗುತ್ತೆ. ಆ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿದಾಗ ಅಲ್ಲಿ ರೀಡ್ ಮೋರ್ ಅಂತ ಆಪ್ಷನ್ ಇರುತ್ತೆ. ಆ ರೀಡ್ ಮೋರ್ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಅಲ್ಲಿ junior powerman call letter download ಮಾಡಿಕೊಳ್ಳುವ ಲಿಂಕನ್ನು ಸಹ ಅಲ್ಲಿ ಪ್ರೊವೈಡ್ ಮಾಡಿರ್ತಾರೆ. ಆ ಲಿಂಕ್ನ ಮೂಲಕ ನಿಮ್ಮ ಕಾಲ್ ಲೆಟರನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಸ್ನೇಹಿತರೆ, ನಿಮಗೆ ಏನಾದರೂ ಡೌಟ್ ಇದ್ದರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಬಾಕ್ಸ್ನಲ್ಲಿ ಕಾಲ್ ಲೆಟರ್ ಡೌನ್ಲೋಡ್ ಮಾಡಿಕೊಳ್ಳುವ ಲಿಂಕನ್ನು ಪ್ರೊವೈಡ್ ಮಾಡಿರ್ತೇನೆ. ಅದರ ಮೂಲಕ ನಿಮ್ಮ ಕಾಲ್ ಲೆಟರನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ.